ಚಿಕ್ಕೋಡಿ ತಾಲೂಕಿನ ತೋರಣಹಳ್ಳಿ ಗ್ರಾಮದಲ್ಲಿ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನವನ್ನು ಉದ್ಘಾಟನೆ ಮಾಡಲಾಗಿದೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಸಮಾಜದ ಬಾಂಧವರು ಸೇರಿಕೊಂಡು ಈ ಭವನವನ್ನು ಉದ್ಘಾಟನೆ ಮಾಡಿದ್ರು. ಇದೇ ಸಂದರ್ಭದಲ್ಲಿ ದಲಿತ ಸಮಾಜದ ಮುಖಂಡರು ಆದ ಭೀಮಾ ತಳವಾರ್ ಮಾತನಾಡಿ, ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಅವರ ಪ್ರಯತ್ನದಿಂದಾಗಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಭವನ ನಿರ್ಮಾಣ ಮಾಡಲಾಗಿದೆ. ಯಾವುದೇ ಸಭೆ ಸಮಾರಂಭಗಳಿಗೆ ಸೇರಿ ಇನ್ನಿತರ ಕಾರ್ಯಕ್ರಮಗಳಿಗೆ ಈ ಭವನ ಉಪಯೋಗವಾಗಲಿ ಎಂದಿದ್ದಾರೆ. ಬಳಿಕ ದಲಿತ ಸಮಾಜದ ಬಾಂಧವರು ಮಾಧ್ಯಮಗಳ ಜೊತೆ ಮಾತನಾಡಿ, ತೋರಣಹಳ್ಳಿ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ ನಿರ್ಮಾಣವಾಗಿರುವುದು ಸಂತಸದ ಸುದ್ದಿ. ಈ ಕಾರ್ಯಕ್ಕೆ ಅವಿರತವಾಗಿ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಎಲ್ಲರಿಗೂ ಕೃತಜ್ಞತೆಯನ್ನ ಸಲ್ಲಿಸ್ತೀನಿ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಆಗಿರುವಂತಹ ಸುಜಾತ ಸೊಲಬನವರ್, ಸುರೇಶ್ ಗರಬುಡೆ, ರೋಜಾಬಾಯಿ ತಳವಾರ್, ತಮ್ಮಣ್ಣ ಗರಬುಡೆ, ಮಹಾದೇವ್ ಯಾದಗುಡೆ, ರಾಮಗೌಡ ಕರಂಗಾವೆ, ಬಾಲಕೃಷ್ಣ ದೊಡ್ಡ ಲಚ್ಚಪ್ಪಗೋಳ, ಅನಿಲ್ ಪಾಟೀಲ್, ಬಸವರಾಜ್ ಮಾಳಿಗೆ, ರಾಜು ಗೌರಗೋಳ, ಕೃಷ್ಣಪ್ಪ ಬಜೋಗೆ, ಭೀಮಾ ಸತ್ಯಪ್ಪ ಸೇರಿ ಮತ್ತಿತರರು ಹಾಜರಿದ್ದರು.